ಸಪ್ತಮಿ ಗೌಡಗೆ ಯಾಕೋ ಟೈಮೇ ಸರಿ ಇಲ್ಲ. ಕಳೆದ ಕೆಲವು ದಿನಗಳಿಂದ ಒಂದಾದ ಮೇಲೊಂದು ಆಘಾತ ಸಪ್ತಮಿಯನ್ನೇ ಹುಡುಕಿ ಬರ್ತಾ ಇದೆ. ಬೇಡದ ಕಾಂಟ್ರವರ್ಸಿಗಳು, ಬೇಡದ ಬ್ರೇಕಪ್ಗಳು ಎಲ್ಲವನ್ನ ಮೆಟ್ಟಿ ನಿಂತೆ ಅಂದಾಗ ಮತ್ತೊಂದು ಸಮಸ್ಯೆ ಹುಟ್ಟಿಕೊಳ್ತಾನೆ ಇದೆ. ತಾನೆಂತ ಗಟ್ಟಿಗಿತ್ತಿ ಅಂತ ಸಪ್ತಮಿ ಪದೇ ಪದೇ ಪ್ರೂವ್ ಮಾಡ್ತಾನೆ ಇದ್ದಾರೆ. ಆದ್ರೆ ವಿಧಿ ಮತ್ತೆ ಮತ್ತೆ ಅವರ ಹೃದಯ ಚೂರು ಚೂರು ಮಾಡೋ ಆಟ ಆಡ್ತಾನೇ ಇದ್ದಾನೆ. ಈಗ ಸಪ್ತಮಿ ಮತ್ತೆ ನೋವಿನ ಮನೆ ಸೇರಿದ್ದಾರೆ. ಹದಿನೈದು ವರ್ಷದಿಂದ ಪ್ರತಿ ಕ್ಷಣ ಅವರ ಜೊತೆಗಿದ್ದ ಬೆಲೆ ಕಟ್ಟಲಾಗದ ಗೆಳೆಯ, ಅವರ ಮುದ್ದಿನ ಶ್ವಾನ ಸಿಂಬ ಗುಂಡ ಸಪ್ತಮಿಯನ್ನ ಬಿಟ್ಟು ಹೋಗಿದೆ. ಸಪ್ತಮಿಯ ನೋವು ನಲಿವುಗಳಲ್ಲಿ ಜೊತೆಗಿದ್ದ ತಮ್ಮ ನೆಚ್ಚಿನ ನಾಯಿ ಸಿಂಬ ಗುಂಡ ನೆನೆದು ಸಪ್ತಮಿ ಭಾವುಕವಾಗಿ ಪೋಸ್ಟ್ ಒಂದನ್ನ ಹಾಕಿದ್ದಾರೆ. ಈ ಪೋಸ್ಟ್ನಲ್ಲಿ ಸಿಂಬ ಜೊತೆಗೆ ಕಳೆದ ಅಪರೂಪದ ಫೋಟೋಗಳನ್ನ ಸೇರಿಸಿದ್ದಾರೆ. ಸಾಕಷ್ಟು ನೋವುಗಳನ್ನ ಈಗಾಗಲೇ ಫೇಸ್ ಮಾಡಿ ಈಗ ಒಂದೊಂದೇ ಬೇಸರ ನೋವುಗಳಿಂದ ಹೊರ ಬರ್ತಾ ಇರೋ ಸಪ್ತಮಿ ಅದುಮಿಟ್ಟ ಎಲ್ಲ ಭಾವನೆಗಳನ್ನ ಈಗ ಹೊರಹಾಕಿದ್ದಾರೆ. ಮುದ್ದಾಗಿ ಬರೆದಿರೋ ಈ ಪೋಸ್ಟ್ ನೋಡಿದ ಶ್ವಾನ ಪ್ರಿಯರು ಭಾವುಕರಾಗೋದೊಂದು ಗ್ಯಾರಂಟಿ. ಸಿಂಬ, ನೀನು ಎಂದೆಂದಿಗೂ ಬೆಸ್ಟ್. ನನಗೀಗ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ನನ್ನ ಸಿಂಬ ಗುಂಡು ಇಲ್ಲದ ಜಗತ್ತಿನಲ್ಲಿ ನಾವು ಬದುಕಿರುತ್ತೇವೆ ಅಂತ ನಾನೆಂದೂ ಭಾವಿಸಿರಲಿಲ್ಲ. ಅಂಥದ್ದೊಂದು ಆಲೋಚನೆ ಕೂಡ ಒಂದು ದಿನವೂ ನನಗೆ ಬಂದಿರಲಿಲ್ಲ. ನಾನು ಯಾವಾಗಲೂ ನನ್ನ ಸಿಂಬನನ್ನ ಅಜೇಯ ಅಂತಲೇ ಅಂದುಕೊಂಡಿದ್ದೆ. ಅವನು ಹಾಗೇ ಇದ್ದ, ಇನ್ಮುಂದೆಯೂ ಹಾಗೆ ಇರ್ತಾನೆ ಅಂತ ನಾನು ಭಾವಿಸುತ್ತೇನೆ. ಸಿಂಬ, ನೀನು ಆಗಿನ್ನೂ ಹುಟ್ಟಿದ್ದೆ. ನಡೆಯಲು ಬಾರದ ನಾಯಿ ಮರಿಯಂತೆ ನೀನು ನಮ್ಮ ಮನೆಗೆ ಬಂದೆ. ಇಲ್ಲಿ ಬಂದ ಮೇಲೆ ನೀನು ಭೇಟಿಯಾದ ಎಲ್ಲರ ಹೃದಯದಲ್ಲಿ ನೀನು ನಡೆದಿದ್ದಾಗಿದೆ. ನಿನ್ನದೊಂದು ಹೆಜ್ಜೆ ಅವರ ಮನದಲ್ಲಿ ಇರಿಸುವೆ. ಸಿಂಬ, ನೀನು ನನ್ನ ಜೀವನದ ಅರ್ಧಕ್ಕಿಂತ ಹೆಚ್ಚು ಭಾಗವನ್ನೇ ತುಂಬಿ ಹೋಗಿದ್ದೀಯ. ನೀನು ನನ್ನೊಂದಿಗಿದ್ದ, ನನ್ನ ಬದುಕಿಗೆ ನೀಡಿದ ಅಪರೂಪದ ನೆನಪುಗಳಿಗೆ ಧನ್ಯವಾದ. ಈ ನೆನಪುಗಳು ನನಗೆ ತುಂಬಾನೇ ಇಷ್ಟ, ಮತ್ತೆ ಈ ನೆನಪುಗಳು ಎಂದಿಗೂ ಶಾಶ್ವತ. ಸಿಂಬ, ನಾನು ನಿನ್ನ ಕಿವಿಯಲ್ಲಿ ಹಲವು ಬಾರಿ ಹೇಳಿರುವ ಎಲ್ಲ ವಿಷಯಗಳನ್ನ ಯಾವತ್ತಿಗೂ ಮರೆಯಬೇಡ, ನೆನಪಿನಲ್ಲಿ ಇಟ್ಟುಕೋ. ಮುಂದಿನ ಬಾರಿ ನಾನು ನಿನ್ನನ್ನ ಭೇಟಿಯಾದಾಗ ನಿಮ್ಮ ಬಾಲವನ್ನ ಅಲ್ಲಾಡಿಸಿ ಮತ್ತು ಆ ಕಿವಿಗಳನ್ನ ಮೇಲಕ್ಕೆತ್ತಿ ನಾನು ನಿಮಗೆ ಕಕ್ರಾವನ್ನು ನೀಡಿಲ್ಲ ಅಂತ ಹುಸಿ ಮುನಿಸು ತೋರಿಸಬೇಡ. ನಿನ್ನ ಆಟಿಕೆಗಳು, ತಿಂಡಿಗಳು ನಿನಗಂತಲೇ ಯಾವಾಗಲೂ ಮೀಸಲಿರುತ್ತೆ. ಅದನ್ನು ಮಾತ್ರ ನಾನು ಕನ್ಫರ್ಮ್ ಮಾಡ್ತೇನೆ. ಈ ರೀತಿಯ ತಮ್ಮ ಪ್ರೀತಿಯ ಶ್ವಾನವನ್ನ ನೆನೆದು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಪೋಸ್ಟ್ ಒಂದನ್ನ ಮಾಡಿದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.